ಒಂದು ಕಡೆ ದೆಹಲಿಯಲ್ಲಿ ನವೆಂಬರ್ ಕ್ರಾಂತಿಯ ಮಾತನ್ನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಲ್ಲಗೆಳೆದಿದ್ದಾರೆ. ಮತ್ತೊಂದು ಕಡೆ ಸಚಿವ ಸತೀಶ್ ಜಾರಕಿಹೊಳಿಯವರ ನಿವಾಸದ ಎದುರು ಮತ್ತೆ ದಲಿತ ಮುಖ್ಯಮಂತ್ರಿ ಎನ್ನುವಂತ ಕೂಗು ಕೇಳಿ ಬರ್ತಾ ಇದೆ. ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ ಒತ್ತಾಯಿಸಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸತೀಶ್ ಬೆಂಬಲಿಗರು ದಲಿತ ಸಮುದಾಯಕ್ಕೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದ ಮುಂದೆ ಈ ಒತ್ತಾಯ ಕೇಳಿ ಬಂದಿದೆ. ಮಲ್ಲಿಕಾರ್ಜುನ್ ಖರ್ಗೆ, ಸತೀಶ್ ಜಾರಕಿಹೊಳಿ, ಪರಮೇಶ್ವರರು, ಮಹದೇವಪ್ಪ ಸೇರಿ ದಲಿತ ನಾಯಕರ ಫೋಟೋ ಹಿಡಿದು ಒತ್ತಾಯವನ್ನು ಮುಂದಿಡಲಾಗಿದೆ. ಸತೀಶ್ ಜಾರಕಿಹೊಳಿ ಭೇಟಿಗೆ ಅವಕಾಶ ಕೊಡಲಿಲ್ಲ ಈ ವೇಳೆ ಪೊಲೀಸರು. ದಲಿತ ನಾಯಕರನ್ನ ಸಿಎಂ ಮಾಡಲಿ ಅಂತ ಪಟ್ಟು ಹಿಡಿದಿದ್ದಾರೆ. ನೋಡ್ತಾ ಇದ್ದೀರಿ, ಪ್ರಮುಖ ದಲಿತ ನಾಯಕರ ಫೋಟೋವನ್ನ ಹಿಡ್ಕೊಂಡು ಸತೀಶ್ ಜಾರಕಿಹೊಳಿಯವರ ಮನೆಯ ಮುಂಭಾಗದಲ್ಲಿ ಒತ್ತಾಯವನ್ನ ಮಾಡ್ತಾ ಇರೋದು. ಅದು ಮುನಿಯಪ್ಪ ಅವರಿರ್ಬೋದು, ಪರಮೇಶ್ವರ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಮಹದೇವಪ್ಪ ಇರ್ಬೋದು, ಇವ್ರದೆಲ್ಲ ಫೋಟೋ ಹಿಡ್ಕೊಂಡು ಮುಂದೆ ಮುಖ್ಯಮಂತ್ರಿ ದಲಿತ ಸಮುದಾಯಕ್ಕೆ ಸೇರಿದವರು ಆಗಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಬೇಕು ಅಂತ ಪ್ರಯತ್ನ ಮಾಡಿದಾಗ ಪೊಲೀಸರು ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗೋದಕ್ಕೆ ಅವಕಾಶ ಕೊಡಲಿಲ್ಲ. ನೋಡ್ತಾ ಇದ್ದೀರಿ, ಇದು ಸತೀಶ್ ಜಾರಕಿಹೊಳಿ ಅವರ ಮನೆಯ ಮುಂಭಾಗದಲ್ಲಿ ಒತ್ತಾಯ ಮಾಡಿರೋದು, ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ ರಾಜ್ಯದ ಪ್ರಮುಖ ದಲಿತ ನಾಯಕರ ಫೋಟೋಗಳನ್ನ ಹಿಡಿದು ಮುಖ್ಯಮಂತ್ರಿ ಆಗಬೇಕು ದಲಿತ ಸಮುದಾಯಕ್ಕೆ ಸೇರಿದವರು ಅಂತ. ಈ ಮಧ್ಯೆ ದೆಹಲಿ ಭೇಟಿ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಕುತೂಹಲ ಮೂಡಿಸ್ತಾ ಇದ್ದಾರೆ. ಇವತ್ತು ನಾವು ಕಬ್ಬಿನ ದರದ ಬಗ್ಗೆ ಮಾತ್ರ ಮಾತಾಡೋದು, ನವೆಂಬರ್ ಹದಿನಾಲ್ಕು ಮುಗಿಲಿ ಆಮೇಲೆ ನೋಡೋಣ ಅಂತ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ. ದೆಹಲಿ ಭೇಟಿಯ ಬಗ್ಗೆ ಮಾತನಾಡುವಾಗ ಈ ರೀತಿ ಅವರು ಹೇಳಿರೋದು ಕುತೂಹಲಕ್ಕೆ ಕಾರಣ ಆಗಿದೆ.
ಸಂದರ್ಭ ಬಂದಾಗ ನೋಡೋಣ, ಇನ್ನೂ ಸಂದರ್ಭ ಬಂದಿಲ್ಲ, ಬಂದಾಗ ದನಿ ಎತ್ತೋಣ. ಅದೇನು ನಮ್ಗೆ ಗೊತ್ತಿಲ್ಲ, ನೋಡೋಣ. ಹದಿನಾಲ್ಕು ನಂತರ ರಿಸಲ್ಟ್ ಆಗಲಿ ಬಿಹಾರ್ ಆದ್ಮೇಲೆ ನೋಡೋಣ. ಓಕೆ, ಸಂದರ್ಭ ಬಂದಾಗ ನೋಡೋಣ, ಇನ್ನೂ ಸಂದರ್ಭ ಬಂದಿಲ್ಲ, ಬಂದಾಗ ದನಿ ಎತ್ತೋಣ. ಅದೇನು ನಮ್ಗೆ ಗೊತ್ತಿಲ್ಲ, ನೋಡೋಣ. ಹದಿನಾಲ್ಕು ನಂತರ ರಿಸಲ್ಟ್ ಆಗಲಿ ಬಿಹಾರ್ ಆದ್ಮೇಲೆ ನೋಡೋಣ. ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.